ಇದನ್ನು ರಿಲೀಸ್ ಮಾಡೋಣ.
ಯಾರು ಮಾಡಬೇಕು ಅಂತ ಇದ್ದಾರೆ, ಇಸ್ಕೊಡ್ಬು.
ಮತ್ತು ನೈಟ್ ಹೊತ್ತಲ್ಲಿ ಆದಷ್ಟು ಹುಷಾರಾಗಿದೆ ಅಂತ ಹೇಳ್ತಾ
ನೋಡು.
ರಿಲೀಸ್
ಕಾಣಿಸ್ತಾವಲ್ಲ.
ಇದೇನಾ? ಹೆಂಗೆ ನೋಡೋದು ಇಷ್ಟೊತ್ತಲ್ಲ?
ಅವ್ರೇನು ಬುಸ್ ಅಂತ ಇದೆ ಅಂತಲ್ಲ, ಅವಾಗ ನೋಡವ್ರೆ ಗಾಡಿ ಟೈರ್ ಏನು ಪಂಚರ್ ಐತೆ ಅಂತ.
ಒಳಗಡೆ ಅವ್ರೆ.
ಅವ್ರ ಒಳಗವ್ರಾ?
ಹಾಂ,
ಬೀಗ ಹಾಕಿಲ್ಲ, ಹಂಗೆ ಕೈ ಹಾಕಿ ನುಗ್ಗಿಸ್ ತೆಗಿತೀರ ನೋಡಿ. ಬೀಗನೂ ಹಾಕಿಲ್ಲ, ಬೀಗನೂ ಹಾಕಿಲ್ಲ.
ಸಿಲಿಂಡರ್ ಇದೆಯಲ್ಲ.
ಕೈ
ಇದು ನೋಡಿ, ಇದು ಬರ್ತದ ನೋಡಿ, ಇದು ಮೆಟ್ಲು.
ಇದೇನಾ
ಇಲ್ಲ ಐತೆ.
ಶಶಿ ಆಯ್ತಾ?
ಇಲ್ಲಿದೆಯಲ್ಲ ಅದ?
ಅದೇ ಅದೇ.
ಮೆಟ್ಲು ತೆಗೆದ್ಬಿಡು ಮಗ, ಮೆಟ್ಲದ
ಹಾಂ ಬಿಡಿ ಬಿಡಿ, ಇಲ್ಲೇ ಐತೆ. ಯಾವ್ದೋ ಬಾಟ್ಲಿ ಇದೆಯಾ?
ಪಾಠ.
ಚಾಕ್ಲೇಟ್ ಬಾಟ್ಲು
ಮಡಿಕೋಬೇಕು.
ನಿಮ್ಮ ಬಾಟ್ಲಿ.
ಇದೆಯಾ ಬಾಟ್ಲು?
ಸೊಸಿ ಕೊಡಪ್ಪ ಹಂಗೆ ಒಂದು ಯಾವ್ದಾರ.
ಕೊಡಿ
ಒಂದು ಕೊಡಬೇಕು.
ಹೈ.
ಸ್ನೇಹಿತರೆ, ಇದು Indian Russell Viper ಅಂದರೆ ಡೆಡ್ಲಿ ವೆನಮಸ್ ಕೂಡ. ಇದು ರಾತ್ರಿ ಸಂಚಾರಿ ಹಾವುಗಳೇ. ಅಂದರೆ ರಾತ್ರಿ ಹೊತ್ತೇ ಆಹಾರಗಳು ಹುಡುಕಿ ಬರೋದು. ಮತ್ತು rescue ಮಾಡೋದು.
ತೆಗಿತೀನಿ, ಹಿಡ್ದಾಕೆ ತೆಗಿತೀನಿ.
ಅದು
ಹ್ಞೂ,
ನಾಯಿ ಬೇರೆ.
ನಾಯಿಯಿಂದ.
ಇದು ಫುಲ್ ಲಾಂಗ್ ಕೇಳಿಸ್ತು.
ನಾಯಿ ಇತ್ತಲ್ಲ, ನಾಯಿಗೆ ಇದು
ಹಾಂ ಹಾಂ ಹಾಂ,
ನನ್ನ ಗಾಡಿ ಇದು ಪಂಚರ್ ಆಯ್ತೇನೋ ಅಂತ
ಮಾಡಕ್ಕೆ ಹೋದ್ರೆ ಅದು.
ನಾಯಿ ಐತೆ ಅಲ್ಲಿ, ಒಂದು ನಾಯಿ ಅದ, ಇಲ್ಲಿ ಕಟ್ಟಾಕಿದೀವಿ.
ನೋಡ್ಕೊಂಡು.
ಒಂದು ನಿಮಿಷ ಮಾತಾಡೋಣ.
ಸರಿಯಾಗೇ ಇದೆ, ಕಡಿಮೆ ಇಲ್ಲ. ಕಡಿಮೆ ಇಲ್ಲ, ಸರಿಯಾಗೇ ಇದೆ.
ತೆಗಿ ನೀ ಬಗ್ಗೆ.
ಯಪ್ಪ, ಇಸ್ಕೊಡಪ್ಪ ಜಾಕೆಟ್.
ಇರ್ತಯ್ಯಮ್ಮ.
ಬನ್ನಿ ಬನ್ನಿ ತಾರಕ.
ತೆಗಿಯನೆ.
ಇರಿ ಇರಿ.
ತೆಗಿಯನೆ ಗೇಟ.
ತಕೊಂಡ್ ಬಾ.
ಹಿಡಿದ್ರು ಹಿಡಿದ್ರು. ಇರು ಇರು.
ಒಳಗಡೆ ಐತೆ.
ನೋಡಿ ಎಷ್ಟು ಚೆನ್ನಾಗಿದೆ ಪಟ್ಟೆ. ತುಂಬ ಜನ ಹೆಬ್ಬಾವು ಅಂದ್ಕೊಬಿಟ್ಟು ತಲೆ ಹಿಡ್ಕೊಳ್ಳೋದು, ಹೆಂಗೆಂಗೋ rescue ಮಾಡೋದು, ಫ್ರೀ ಹ್ಯಾಂಡ್ಲಿಂಗ್ ಮಾಡೋದು. ನನ್ನ ಹತ್ರ ಹುಕ್ಕು ತಂದಿಲ್ಲ, ಅರ್ಜೆಂಟಾಗಿ ಬಂದಿದ್ದು ನಾನು. ಇದು ಹುಕ್ಕಿಲ್ಲದೆ rescue ಮಾಡೋಕೆ ಹೋಗ್ಬಿಡಿ, ಹೆವಿ ಡೇಂಜರಸ್ಸು.
ಹೋಗ್ತಿದ್ರೆ ಅರ್ಧ ಗಂಟೆ ಆಯ್ತು ನಿಮ್ಗೆ ದೇವಸ್ಥಾನ.
ತೆಗೀನು ಬಾಕ್ಲ.
ಇದು ವೈಫ್ ಹೋಗ್ಬೇಕದು.
ತೆಗಿಯನೇ?
ಹಾಂ, ತೆಗೀರಿ, ಏನು ತೊಂದರೆ ಇಲ್ಲ.
ತೆಗಿ.
ವೈಫ್ ಹೋಗ್ಬೇಕದು.
ಖಂಡಿತ.
ಹ್ಞೂ.
ಅರ್ಧ ಗಂಟೆ ತಗೊಂಡು
ತೆಗಿಯನಣ್ಣ?
ಹಾಂ, ಬನ್ನಿ.
ಪಾಪದ ಬಾಕಿ ಸರಿಯಾಗದೆ ಎಂತ.
ಪ್ಯಾಕಿಂಗ್ ಆಗೋಯ್ತಾನೆ ಬನ್ನಿ.
ಹೆಂಗೆ ನೋಡಿದ್ರಿ ನೀವು ಇದು?
ಇದು ನಾಯಿ ಬೊಗಳ್ತಾ ಇತ್ತು.
ಇದು ಟೈರು ಸೌಂಡ್ ಬಂತು, ಫುಲ್ಲು ಸೌಂಡ್ ಬಂತು.
ಹಾಂ
ಬಂತಲೇ ನಾನು ನಮ್ಮ ಅಮ್ಮನ ಟೈರ್ ಪಂಚರ್ ಆಗಿರ್ಬೇಕು ನೋಡು ಅಂತ ಹಿಂಗ್ ಬಂದ್ರು, ಫುಲ್ಲು ಸೌಂಡ್ ಬರ್ತದು
ಅಲ್ಲಿ ಒಳಗಿತ್ತು.
ಹಾಂ, ಸೇಮ್ ಇದು ಕುಕ್ಕರ್ ವಿಸಿಲ್ ಹೊಡಿತದಲ್ಲ
ಯಾರು ನಿಜವಾಗ್ಲೂ ಅನ್ಕೊಂಡೆ ಯಾರು.
ಆ
ಆ
ಹ್ಞೂ, ಆ ಥರ
ಥರ.
ಟೈಪು.
ಹೊಡೀತು.
ಹೌದು ಹೌದು ಹೌದು. ಇದು
ಪಾಪ ನಮ್ಮ ನಾಯಿ ಸೌಂಡೇ ಕಮ್ಮಿ ಬಂತು, ಬಡ್ಕೊಳ್ಳೋದೇ ನಿಲ್ಸ್ಬಿಡ್ತು.
ಅದೇನ್ ತೋದಲ್ರಿ.
ಹಾಂ, ಅಂದರೆ ಅದು ನಾಯಿಯಿಂದನೇ ಅದು ಸೌಂಡ್ ಮಾಡ್ತಾ ಇತ್ತು,
ಹ್ಞೂ,
ಹೌದೌದು.
ನಾಯಿಗೆ ಎಚ್ಚರಿಕೆ ಕೊಡ್ತಾ ಇತ್ತು.
ಆಮೇಲೆ ಇವ್ರೇನಂದ್ರು, ನೋಡು ಗಾಡಿ ಪಂಚರ್ ಆಗೋಯ್ತತೆ ಅಂತ ಬಂದು ಹಿಂಗೆ ಹಿಂಗೆ ಬಗ್ ನೋಡ್ದ, ಇಲ್ಲೇ ಇತ್ತು.
ಹಾ, ಹಿಂಗ್ ಬಕ್ ನೋಡಕ್ ಅದು ಅಲ್ಲೇ ಇತ್ತು.
ಈ ಅಂದ್ಬಿಟ್ಟು ಓಡ್ಬಿಟ್ಟೆ ಒಳಗೆ.
ಹೌದು.
ಹಿಂಗೆ ಬಂದ್ಬಿಡ್ತು ಕಾಲು ತಕ್ಕ ಹಿಂಗೆ ಬಂದ್ಬಿಡ್ತಲ್ಲ, ಓಡ್ಬಿಟ್ಟೆ ಬಡ ಬಡನೆ.
ಹಾಂ, ಆದಷ್ಟು ನೀವು ನೈಟ್ ಹೊತ್ತಲ್ಲಿ ನಾನು ಹೇಳ್ತಾ ಇರ್ತೀನಲ್ಲ, ಏನೇ ಒಂದು ವಸ್ತು ನಿಮಗೆ ಏನೋ ಡೌಟ್ ಬಂದಾಗ ದೂರದಿಂದ ನೋಡಿದ್ರೆ ಒಳ್ಳೆಯದು. ಯಾಕೆಂದರೆ ಬೈ ಚಾನ್ಸ್ ನೀವೇನಾರ ಕಾಲ್ಗಿಲ್ ಮಡಗ್ಬಿಟ್ಟಿದ್ರೆ.
ಈಗ ಹಂಗೆ ಬಾದುದು ನನಗೆ.
ಫಸ್ಟು ನಾವು ಕಿಟಕಿ ಓಪನ್ ಮಾಡಿದ್ವಿ, ಕಿಟಕಿಲಿ ಕಾಣ್ಲಿಲ್ವಲ್ಲ, ಇಲ್ಲಿ ನಾವು ಗಾಡಿ ಪಂಚರ್ ಆಗಿರ್ಬೇಕು ನೋಡು ಅಂತ ಅಂದೆ.
ಹಾಂ ಹಾಂ ಹಾಂ, ಹೌದು. ನಿಮ್ಮ ಹೆಸರು?
ಭಾಗ್ಯ.
ಭಾಗ್ಯ. ಅಮ್ಮ ನಿಮ್ಮದು?
ತಾಯಮ್ಮ.
ಇದು ನಿಮ್ಮದು?
ಯಶವಂತ್.
ಇನ್ನೊಬ್ರು ಇದ್ರಲ್ಲ,
ನಮ್ಮ ತಂದೆಯವರು
ಅವ್ರ ಮನೇಲಿ.
ಇವರಾ?
ರಾಮಣ್ಣ.
ಪಾಪ ಅವ್ರು.
ಅಮ್ಮ ನಿಮ್ಮ ಹೆಸರು?
ಹೇಳೋಣ ನೀವು ಏನು.
ಹಾಂ ಹಾಂ, ರಾಮಣ್ಣ.
ಹೆಸರು ಹೇಳಿ. ರಾವಣ್. ಹಾಂ, ಟೈಮ್ ಬೇರೆ 12 ಗಂಟೆ ಟೈಮಿಂಗ್ಸು. ಸರ್ವಿಸ್ ಅಂದರೆ ಇದು ಕೂಡ ಪ್ಯಾಕ್ ಆಯಿತು.
ಸರ್ ಆಗೋಯ್ತೆ.
ಸ್ವಲ್ಪ ತೋರಿಸಿ ಈ ಕಡೆ.
ತೋರಿಸ್ತೀನಿ.
ಏ ಸುಮ್ಮನೆ
ಏ
ಇದಕ್ಕೆ ಅದೊಂದು ಫರ್ನಿಚರ್ ನೇಚರ್ ಇದನ್ನು ರಿಲೀಸ್ ಮಾಡೋಣ.
ಇರ್ತೀಯೋ
ಯಾರು ಮಾಡಬೇಕು ಅಂತ ಇದ್ದಾರೆ ರೈಸ್ ಮಡಗು.
ಮತ್ತು ನೈಟ್ ಹೊತ್ತಲ್ಲಿ ಆದಷ್ಟು ಹುಷಾರಾಗಿದೆ ಅಂತ ಹೇಳ್ತಾ
ನೋಡು.
ಹ್ಞೂ.
ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ಏನು ನೋಡಿ ಸ್ನೇಹಿತರೆ, ನೋಡೋರಲ್ವಾ, ಆ ಪೇಟೆ ಕುರುಬಳ್ಳಿ ಸಂರಕ್ಷಣೆ ಮಾಡಿದಂಥ ಜಸ್ಟ್ ಅಲ್ಲಿಂದ ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನೆಲ್ಲ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.